ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬ್ಲಾಗ್ ಏನಪ್ಪ ಅಂತಂತಂದರೆ, ಕಷ್ಟ ಬಂದರೆ ಕುಗ್ಗಬಾರ್ದು, ಸುಖ ಬಂದರೆ ಹಿಗ್ಗಬಾರ್ದು. ಯಾವತ್ತು ಮನುಷ್ಯ ಯಾವಾಗಲೂ ಸಮತೋಲನದಲ್ಲಿರಬೇಕು. ಹಾಗೆ ಅದ್ರ ಬಗ್ಗೆ ಇವತ್ತು ನಾನು ಮಾತಾಡ್ತೀನಿ. ಹಾಗೆ ಬಂದು ಇನ್ನೊಂದು, ಇವತ್ತು ಹಾಗೆ ಸ್ವಲ್ಪ ಮಾಲ್ಗೆ ಹೋಗಿದ್ದೆ. ಮಾಲ್ಗೆ ಹೋಗಿ ವರ್ಷಮ್ಮ ಯಾಕೋ ತುಂಬ ವೀಕ್ ಆಗ್ತಾಯಿದ್ಲು. ಹಾಗೆ ಅವಳಿಗೆ ಅಂತ ಒಂದು ಅವಳ ಒಂದು ಫೇವ್ರೇಟ್ ಒಂದು ತೊಗೊಂಡು ಬಂದೆ, ಹಾರ್ಲಿಕ್ಸ್ ತೊಗೊಬಂದೆ. ಇದು ಬಂದು 400 ಇದು ತೊಗೊಂಡು ಬಂದೆ ನಾನು. ಚಾಕಸ್ ಅವಳ ಒಂದು ಫೇವರೇಟ್ ಇದು, ತುಂಬಾ ಇಷ್ಟಪಡೋವಂಥದ್ದು. ಒಂದು ಹಾರ್ಲಿಕ್ಸ್ ತೊಗೊಂಡು ಬಂದೆ. ಮತ್ತು ಹಾಗೆ ಬಂದು ಚಾಕಸ್ಸು, ಮನೇಲಿ ಯಾವಾಗಲೂ ಚಾಕಸ್ ಅಂತೂ ಸ್ಟಾಕ್ ಆಗಿರುತ್ತೆ ನಮ್ಮ ಮನೇಲಿ. ಅವಳು ತುಂಬ ಇಷ್ಟ ಹಾಲ್ಗೆ ಹಾಕ್ಕೊಂಡು ತಿನ್ನೋದು ಚಾಕಸ್ಸು. ಸಂಜೆ ಸ್ನ್ಯಾಕ್ಸಿಗೆ ಅವಳಿಗೆ ಜಾಸ್ತಿ ನಾನು ಇದನ್ನೇ ಕೊಡ್ತಾಯಿದ್ದಿದ್ದು. ಇವತ್ತು ಚಿಕ್ಕ ತೊಗೊಂಡೆ ನಾನು, ಹೋಗಬೇಕು ಅಂತ ಹೋಗಿದ್ದಿಲ್ಲ, ಅನಿರೀಕ್ಷಿತವಾಗಿ ಹೋದೆ, ಅಮೌಂಟ್ ಕೈಗೆ ತೊಗೊಂಡು ಹೋಗಲಿಲ್ಲ. ಹಾಗಾಗಿ ಚಿಕ್ಕ ತೊಗೊಂಡಿದ್ದೆ. ಇದು ಒಂದು 100 ರುಪೀಸ್ ಇದು ಚಿಕ್ಕ, ಇದು 2-3 ಟೈಮಿಗೆ ಆಗುತ್ತೆ ಅಷ್ಟೇ. ಇದೊಂದು ತೊಗೊಂಡು ಬಂದೆ. ಹಾಗೆ ಸ್ವಲ್ಪ ಫಸ್ಟ್ ಟೈಮು ಒಂದು ಸೂಪ್ ಕುಡಿಯೋಣ ಅಂತ ತಂದಿದ್ದೀನಿ. ನಾನು ಯಾವಾಗಲೂ ಇದನ್ನೆಲ್ಲ ಟ್ರೈ ಮಾಡಿಲ್ಲ, ನಿಜ ಪ್ರಾಮಿಸಲ್ಲೂ. ಫಸ್ಟ್ ಟೈಮು ಕುಡಿಬೇಕು ಅನ್ನಿಸ್ತು, ಹೇಗಿರುತ್ತೆ ಅಂತ. ಯಾಕೋ ಬಾಯಿ ಏನೇ ಕುಡಿದ್ರೂ ಒಂಥರ ಒಗುರು ಒಗುರು ಆಗ್ತಿತ್ತು, ಆರಾಮಿಲ್ಲದ ಕಾರಣ. ಅದಕ್ಕೆ ಫಸ್ಟ್ ಟೈಮ್ ಮಾಡೋಣ ಅಂತ ಟ್ರೈ ಮಾಡೋಕ್ಕೆ 10 ರೂಪಾಯಿ ತೊಗೊಂಡು ಬಂದಿದ್ದೀನಿ, 2 ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಹೇಗೆ ಬರುತ್ತೆ ನೋಡಿ, ಚೆನ್ನಾಗಿದ್ದರೆ ಮುಂದೆ ಕಂಟಿನ್ಯೂ ಮಾಡೋಣ ಅಂತ. ನಾನು ಸುಮ್ಮನೆ ಫಸ್ಟ್ ಆಫ್ ಆಲ್ ಯಾವುದೇ ದುಡುಕಿ ದುಡ್ಡು ಹಾಕೋಕ್ಕೆ ಹೋಗಲ್ಲ. ಟೇಸ್ಟು ಏನೇ ಇದ್ರೂ ಚೆನ್ನಾಗಿದೆ, ಸಿಂಪಲ್ ಫಸ್ಟ್ ತೊಗೊತೀನಿ, ಚೆನ್ನಾಗಿದ್ರೆ ಅದು ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ, ಮತ್ತೆ ಮಾಡೋಕ್ಕೋಗಲ್ಲ ಫ್ರೆಂಡ್ಸ್. ಇದೊಂದು. ಮತ್ತು ಹಾಗೆ ಅಮ್ಮ ನನ್ನ ಒಂದು ಫೇವ್ರೇಟ್ ಸೀಬೆಕಾಯಿ ಕೊಡಿಸಿದ್ರು. ನನಗಂತೂ ಸೀಬೆಕಾಯಿ 100 ಇರಲಿ, 200 ರೂಪಾಯಿ ಇರಲಿ, ಅದು ಇನ್ನೂ 300 ರೂಪಾಯಿ ಆದ್ರೂ ನಾನು ಸೀಬೆಕಾಯಿ ತೊಗೊಂಡು ತಿಂತೀನಿ. ಅಷ್ಟು ಇಷ್ಟ ಸೀಬೆಕಾಯಿ, ಮಾವಿನಕಾಯಿ ಅಂದರೆ ತುಂಬಾ ಇಷ್ಟಪಡ್ತೀನಿ. ಹಾಗೆ ಮತ್ತು ಇವತ್ತು ಸ್ವಲ್ಪನೇ, ಇವತ್ತೆಲ್ಲ ಒಂಥರ ಅದೃಷ್ಟ ಅಂತಲೇ ಹೇಳ್ಬೋದು. ನನ್ನ ಫೇವ್ರೇಟ್ ನಲ್ಲಿಕಾಯಿನೂ ಸಿಕ್ತು. ಹಾಗಾಗಿ ಮತ್ತು ಹಾಗೆ ಮಾಲಲ್ಲಿ ಒಂದೆರಡೆರಡು ಒಂದು ಹೂ ಇದು ಕಲ್ಲು ತೊಗೊಂಡು ಬಂದೆ. ಮತ್ತು ಹಾಗೆ ಒಂದು ಚನ್ನ ಮಸಾಲ ತೊಗೊಂಡು ಬಂದೆ. ಇದಿಷ್ಟೇ, ಇದು ಏನಿಲ್ಲ, ಸಿಂಪಲಾಗಿ ಒಂದು ಸ್ವಲ್ಪ ಶಾಪಿಂಗ್ ಆಯಿತು ಅಷ್ಟೇ. ಮತ್ತು ಹಾಗೆ ಬಂದು ಫಸ್ಟ್ ಟೈಮ್ ಸೂಪ್ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ಅಂತ ನೋಡೋಣ. ಆಲ್ಮೋಸ್ಟ್ ನೀವೆಲ್ಲ ಕುಡ್ದೇ ಇರುತ್ತಲ್ಲ, ಇದು ನನಗೆ ಹೊಸ ಅನುಭವ ಫ್ರೆಂಡ್ಸ್. ಹಾಗೆ ಸೂಪ್ ಮಾಡಿಕೊಂಡೆ, ಫಸ್ಟ್ ಟೈಮ್ದು ಅನುಭವ ಇದು. ಯಾಕಂದರೆ ನಾನು ಇಂಥದ್ದೆಲ್ಲ ಜಾಸ್ತಿ ಇಷ್ಟಪಡಲ್ಲ. ಅಂದರೆ ವೆಯ್ಟ್ ಲಾಸ್ ಮಾಡೋರಿಗೆ ತುಂಬಾ ಹೆಲ್ಪ್ಫುಲ್ ಅಂತ ಇದು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳೋರ್ದು ಕೇಳಿ ಅನುಭವ ಇದೆ ಅಷ್ಟೇ ಹೊರತು ನಾನಾಗಿ ನಾನು ಎಂದೂ ತಿಂದು ರೂಢಿ ಇಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಒಂಥರ ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿದೆ.
ವಾ, ಸೂಪರಾಗಿದೆ ವೆಜ್ಜುದು. ತೊಗೊಂಡು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಬೀಟ್ರೋಟ್, ಸಾರಿ ಕ್ಯಾರೆಟು ಎಲ್ಲ ಮಸಾಲೆ ಎಲ್ಲ ಇದರಲ್ಲೇ ಇದೆಯಲ್ಲ, ತುಂಬ ಇದನ್ನು ನೀವು ತಿಂದವ್ರಿಗೆ ಅನುಭವ ಇರುತ್ತೆ. ಇದು ಫಸ್ಟ್ ಟೈಮ್ ಅನುಭವ ನನಗೆ ಫ್ರೆಂಡ್ಸ್. ಹಾಗೆ ನಾವು ಜೀವನದಲ್ಲಿ ಏನೇ ಬರಲಿ, ಎಂಥದೇ ಬರಲಿ, ಕಷ್ಟ ಬಂದಾಗ ಖಂಡಿತ ಕುಗ್ಗಬಾರ್ದು. ಆ ಮನುಷ್ಯನಿಗೆ ಕಷ್ಟ ಇವತ್ತು ಬರುತ್ತೆ, ನಾಳೆ ಹೋಗೇ ಹೋಗುತ್ತೆ. ಆಗ ನೋಡಿ ಹೇಡಿ ಥರ ಯಾವಾಗ್ಲೂ ಕುಗ್ಗಬಾರ್ದು. ಕಷ್ಟ ಬಂದಿದೆಯಾ, ಬಂದಿದೆ, ಎದುರಿಸೋಣ ಅಂತ ಮುಂದೆ ನುಗ್ಗಿ ಹೋಗ್ತಾ ಇರಬೇಕೇ ವಿನಃ ಯಾವುದಕ್ಕೂ ತಲೆ ಕೆಡಿಸ್ಕೋಬಾರ್ದು. ಹಾಗೆ ಮತ್ತು ಸುಖ ಬಂದಾಗಲೂ ಅಷ್ಟೇ, ಜೀವನದಲ್ಲಿ ಸುಖ ಬಂದಿದೆ ಅಂತ ಮೆರಿಬಾರ್ದು. ನಾನು ನಂದು ಅಂತ ಎಂದೂ ಹೋಗಬಾರ್ದು. ಜೀವನದಲ್ಲಿ ಕಲಿಬೇಕಾಗಿರೋದು ಪಾಠ. ಮನುಷ್ಯ ಶ್ರೀಮಂತ ಆಗಿರ್ತಾನೆ, ದಿಢೀರಂತ ಬಡವ ಆಗ್ಬೋದು, ಬಡವ ಇದ್ದವನು ದಿಢೀರಂತ ಶ್ರೀಮಂತ ಆಗ್ಬೋದು. ಹಾಗಾಗಿ ಕಷ್ಟ ಏನೇ ಬಂದ್ರೂ ನಾವು ಫೇಸ್ ಮಾಡ್ತೀವಿ ಅಂತ ನಾವು ನುಗ್ಗಬೇಕೇ ಹೊರತು ಹೇಡಿಗಳ ಥರ ಎಂದೂ ಹೆದರಬಾರ್ದು. ಹೆದರಿದ್ರೆ ನಮ್ಮ ಜೀವನ ಯಾವತ್ತಿಗೂ. ಮತ್ತು ಇನ್ನೊಂದು, ಆಡ್ಕೊಳ್ಳೋರ ಮುಂದೆ ನಗಾಡೋ ರೀತಿ ಎಂದೂ ಆಗಬಾರ್ದು. ಸೋತಿದ್ದೀವ ಅದೇ ಜಾಗದಲ್ಲಿ ಗೆಲ್ಲಬೇಕೇ ವಿನಃ ನಾವು ಸೋತಿದ್ದೀವಂತ ಮತ್ತೆ ಮತ್ತೆ ಅದೇ ತಪ್ಪುಗಳನ್ನ ಮಾಡ್ಬೋದು. ಸೋತು ಜಾಗದಲ್ಲೇ ನಾವು ಗೆದ್ದು ತೋರಿಸ್ಬೇಕು. ಹಾಗೆ ಗೆದ್ದವನು ಒಂದಲ್ಲ ಒಂದಿನ ಸೋತೇ ಸೋಲ್ತಾನೆ. ಯಾಕಂದರೆ ಅವ್ನು ನಾನು ಅಂತ ಮೆರೀತಾ ಇರ್ತಾನೆ, ಅದು ಜಾಸ್ತಿ ದಿನ ಭಗವಂತನ ಮುಂದೆ ಇರೋಕ್ಕಾಗಲ್ಲ. ಹಾಗೆ ಜೀವನದಲ್ಲಿ ಎಲ್ಲನೂ ಸೋಲು ಗೆಲುವನ್ನು ಎರಡನ್ನೂ ಸಮ ಪ್ರಮಾಣದಲ್ಲಿ ನಾವು ತೊಗೊಂಡೋಗಿದ್ರೆ ನಮ್ಮ ಜೀವನ ಒಂಥರ ಹಂತದಲ್ಲಿ ಚೆನ್ನಾಗಿರುತ್ತೆ. ಹಾಗೆ ಯಾವಾಗಲೇ ಆಗಲಿ ಅಷ್ಟೇ, ಬಡತನ ಆಗಲಿ ಸಿರಿತನ ಆಗಲಿ ಎರಡೂ ಒಂದೇ. ಯಾವುದೇ ವಿಷಯಕ್ಕೂ ಕುಗ್ಗಬೇಡಿ. ಏನೇ ಬಂದ್ರೂ ದೇವರಿದ್ದಾನೆ ಅನ್ನೋ ಒಂದು ಛಲದಲ್ಲಿ ಮುಂದೆ ನುಗ್ಗಿ. ಖಂಡಿತ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದಿನ ಮೆಟ್ಲುಗಳು, ಸಕ್ಸಸ್ ಅನ್ನೋ ಮೆಟ್ಲುಗಳು ಇದ್ದೇ ಇರುತ್ತೆ. ಆ ಕುಗ್ಗಿದ ತಕ್ಷಣ ನಾವು ಆ ಜೀವನದಲ್ಲಿ ನಾವು ಏನೋ ಕಳ್ಕೊಂಡದೇನಿಲ್ಲ, ನಮ್ಮನ್ನು ನಾವು ಕಳ್ಕೊಂಡಂಗೆ ಅಷ್ಟೇ. ಜೀವನದಲ್ಲಿ ಯಾವತ್ತೇ ಆಗಲಿ ಗೆಲುವು ನಮ್ಮದಾಗಿರಬೇಕು. ಸೋತು ಜಾಗದಲ್ಲೇ ನಾವು ಗೆದ್ದು ತೋರಿಸ್ಬೇಕು. ಆಗಲೇ ನಮ್ಮ ಜೀವನಕ್ಕೆ ಒಂದು ಅರ್ಥ ಅಂತ ಆಗೋದು. ಆಗಲೇ ನಾವು ಒಂದು ಕಲ್ಲು ಶಿಲೆ ಆಗೋಕ್ಕೆ ಸಾಧ್ಯ ಆಗೋದು. ನಾವು ಮನುಷ್ಯರು ಅಷ್ಟೇ, ನಾವು ನಾವಾಗೋಕ್ಕೆ ಅದೇ ಒಂದು ಕಾರಣ ಫ್ರೆಂಡ್ಸ್. ಹಾಗೆ ನಾನು ಸೂಪ್ ಕುಡಿತಾಯಿದ್ದೀನಿ. ಫಸ್ಟ್ ಟೈಮ್ ಅನುಭವ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹಾಗೆ ವರ್ಷಮ್ಮನೂ ತುಂಬಾ ಯಾಕೋ ಸಣ್ಣ ಆಗ್ತಾಯಿದ್ದಾಳೆ. ಯಾವುದೇ ಥರ ಟ್ರೀಟ್ಮೆಂಟ್ ಕೊಡಿಸ್ರು, ಯಾವ ಥರ ತಿನ್ನಿಸಿದ್ರು ಏನಕ್ಕೂ ಅಂತ ಗೊತ್ತಾಗ್ತಾಯಿಲ್ಲ, ಸಣ್ಣ ಆಗ್ತಿದ್ದಾಳೆ. ಆಲ್ಮೋಸ್ಟು ನಾವಿರೋ ಮನೆ ವಾತಾವರಣನೋ ಏನೋ ಗೊತ್ತಿಲ್ಲ. ಕೆಲವರು ಹೇಳ್ತಾರೆ ಸ್ಮಶಾನದ ಹತ್ರ ಮನೆ ಇದ್ದರೆ ತುಂಬ ಸೈಡ್ ಎಫೆಕ್ಟ್ ಆಗುತ್ತೆ ಅಂತಾರೆ. ಅದು ನಿಜನೋ ಸುಳ್ಳು ಅಂತ ಗೊತ್ತಿಲ್ಲ. ನಾವು ನಂಬಿರೋದು ದೇವ್ರನ್ನೊಬ್ಬರನ್ನೇ. ಆಲ್ಮೋಸ್ಟ್ ನಾವು ಈ ಮನೆಗೆ ಬಂದ ಮೇಲೇ ವರ್ಷಮ್ಮ ತುಂಬಾ ಸಣ್ಣ ಆಗಕ್ಕೆ ಸ್ಟಾರ್ಟ್ ಆಗಿಬಿಟ್ಲು. ಮತ್ತು ನಾನು ಹಾಗೆ ತುಂಬಾ ಹುಷಾರು ತಪ್ತಾಯಿದ್ದೀನಿ ಈ ಮನೆಗೆ ಬಂದಮೇಲೆ. ನಾವು ಏನು ಅಂತಲೇ ಗೊತ್ತಿಲ್ಲ, ನೋಡೋಣ. ಅವಳು ಸಣ್ಣ ಆಗಿದ್ದು ಹಿಸ್ಟ್ರಿಲೇ ನಂಗೆ ಗೊತ್ತಿಲ್ಲ. ಯಾಕಂದರೆ ಯಾವಾಗಲೂ ತುಂಬ ಚೆನ್ನಾಗಿ ಒಂದು ಸ್ಯಾರಿ ಉಟ್ರೂ ಮುದ್ದಾಗಿ ಕಾಣಿಸ್ತಿತ್ತು. ಇವಾಗ ಒಂಥರ ಎಷ್ಟು ವೀಕ್ ಆಗಿಬಿಟ್ಟಿದ್ದಾಳೆ ಅಂದರೆ ತುಂಬಾ ವೀಕ್ ಆಗಿದ್ದಾಳೆ. ಮೆಡಿಷನ್ ಕೊಡಿಸ್ತು, ಟಾನಿಕ್ ಕುಡಿಸ್ದೆ, ನನ್ನ ಕೈಲಿ ಏನು ಸಾಧ್ಯ ಅಷ್ಟು ನಾನು ಮಾಡ್ತೀನಿ. ಆದ್ರೂ ಅವಳಿಗೆ ಒಂದು ಮೈ ಹತ್ತತಾನೇ ಇಲ್ಲ, ಏನು ಮಾಡೋದು ಅಂತ ಗೊತ್ತಾಗಲ್ಲ. ನೋಡೋಣ, ಹಾರ್ಲಿಕ್ಸು ಅವಳಿಗೆ ಏನೇನು ಇಷ್ಟ ಅದನ್ನೇ ತಿನ್ನಿಸ್ತೀನಿ. ಆದ್ರೂ ಮತ್ತು ಹೊರಗಡೆ ತಿಂಡಿ ಐಟಮ್ಸ್ ಅಂತೂ ಒಟ್ಟು ತಿನ್ನಿಸಲ್ಲ ನಾನು. ಮನೇಲೇ ಕೈಯಾರ ಮಾಡಿಕೊಡ್ತೀನಿ ಅವಳಿಗೆ ಯಾವಾಗಲೂ. ಯಾಕಂದ್ರೆ ನನಗಿನ್ನು ಮಾಡೋ ಕೆಲಸ ಇರೋಲ್ಲ, ಬೆಳಿಗ್ಗೆ ಮುಗಿದ್ರೆ ನಾನು ಅವಳಿಗೋಸ್ಕರನೇ ವೆಯ್ಟಿಂಗಲ್ಲಿರ್ತೀನಿ ಯಾವತ್ತೂ. ಅವಳು ಬಂದ ತಕ್ಷಣ ಅವಳಿಗೆ ಏನು ಇಷ್ಟ ಅದೇ ಮಾಡಿಕೊಡ್ತೀನಿ. ಆದರೂ ಸುಮ್ಮನೆ ಸಣ್ಣ ಆಗ್ತಿದ್ದಾಳೆ ಆಲ್ಮೋಸ್ಟ್ ಅವಳಿಗೆ ಈ ಮನೆ. ಯಾಕಂದ್ರೆ ಸ್ಮಶಾನದ ಹತ್ರ ಮನೆ ಇರೋದ್ರಿಂದ ಏನು ಸಮಸ್ಯೆನೋ ಏನೋ ಅದು ನನಗೆ ಗೊತ್ತಾಗ್ತಾಯಿಲ್ಲ. ಈ ಥರ ಏನಾರು ಆದರೆ ಮನೆ ಚೇಂಜ್ ಮಾಡಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾವಿಲ್ಲಿಗೆ ಬಂದು ಒಂದು ವರ್ಷ ಆಯಿತು ಈ ಮನೆಗೆ, ಸ್ಮಶಾನದ ಹತ್ರ. ಏನು ನನಗೆ ಆ ಥರ ಅನುಭವ ಇಲ್ಲ, ಆದರೆ ವರ್ಷಮ್ಮನ ಪರಿಸ್ಥಿತಿ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಓಕೆ ಫ್ರೆಂಡ್ಸ್, ನಾನು ಹಾಗೆ ಸೂಪ್ ಮಾಡಿದ್ದೀನಿ, ಕುಡಿತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.